ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಟ್ರ್ಯಾಕ್ಟರ್ ಸರ್ತ್ ಅಂತ ಕಾಸ ಅಂತಾರೆ ನಮ್ಮ ಕಡೆ, ನಮ್ಮ ಉತ್ತರ ಕರ್ನಾಟಕದ ಕಡೆ ರಿವರ್ಸ್ ಜಗ್ಗಿಸ್ತಾರಂತ. ಅದು ಯಾವ ಥರ ಅಂತ ನಾವು ನೋಡಿಲ್ಲ. ನಾವು ಯೂಟ್ಯೂಬ್ ಒಳಗೆ, ಮೊಬೈಲ್ ಒಳಗೆ ಅಲ್ಲಿ ಇಲ್ಲಿ ನೋಡತ್ತಿದ್ದೀವಿ. ನಾವು ಫಸ್ಟ್ ಟೈಮ್ ನೋಡಕ್ಕೆ ಬಂದೇವಿ. ನಾವು ನೋಡ್ತೇವೆ, ನಿಮಗೂ ತೋರಿಸ್ತೇವೆ, ಬರ್ರಿ ನೋಡೋಣ. ಗಾಡಿ ಎಲ್ಲ ರೆಡಿಯಾಗಿ ನಿಂತಾವ್ರಿ ಫುಲ್. ಕಾಯಕ ಯೋಗಿ ರೈತರದ ಮೇಂದಾರ್ ಪೆಂಡಲ್ ಅಂತ ಬರ್ದಾರ. ಯಾವ ಥರ ಐತಿ ತೋರಿಸ್ತಂಬರ್ರಿ. ಬಹಳ ಹೊತ್ತಾಯ್ತಂತ ಕಾಸ ಎಲ್ಲ ಜನಸಂಖ್ಯೆ ಪ್ರೇಕ್ಷಕರು ಭಾಳ ಕಾತುರಿಂದ ಕಾಯಕತ್ತಾರ. ಕಾತುರಿಂದ ಕಾಯಕತ್ತಾರ ಅನ್ನೋದಕ್ಕಿಂತ ಅವ್ರಿಗೆ ಯಾವಾಗ ಚಾಲೂ ಮಾಡ್ತಾರ ಅನ್ನೋ ಟೆನ್ಷನ್ ಐತೈತಿ. ಯಾಕಂತಂದ್ರೆ ಅವ್ರು ಬಂದ ಎರಡು ತಾಸು ಮೂರು ಮೂರು ತಾಸು ಆತು ಇಲ್ಲೇ. ಜನಸಂಖ್ಯೆ ಭಾಳ ಐತಿ. ಅದ ಪ್ರಕಾರ ನಾವು ಕಾಯಕತ್ತೇವ್ರಿ, ಫುಲ್ ಕಾತುರಿಂದ ಕಾಯತ್ತೇವಿ ಯಾವಾಗ ಸ್ಟಾರ್ಟ್ ಮಾಡ್ತಾರೋ ಅಂತ. ಕಾಸ ಇನ್ನೂ ಸ್ಟಾರ್ಟ್ ಮಾಡುವಲ್ರು. ಅವ್ರು ಬರ್ತಾರೋ, ಅವ್ರಿಗೆ ಅನೌನ್ಸ್ಮೆಂಟ್ ಕೊಡ್ತಾರೆ, ಗಾಡಿ ಬಂತು ಗಾಡಿ ಬಂತಾರೆ. ಎಲ್ಲಿ ಗಾಡಿ ಬರತ್ತಿಲ್ಲ, ಅವು ಎಲ್ಲಿ ನಿಂತಾವ ಅಲ್ಲಿ ನಿಂತಾವ. ನೀವು ನೋಡ್ರಿ ಅವು ಹೆಂಗೆ ನಿಂತಾವ ಅಂತ ಕಾಸ. ಇಲ್ಲಿ ಜೋಡಿಸ್ತೀರಿ?
ಈ ಜಿದ್ದಾಜಿದ್ದಿನ ಟ್ರ್ಯಾಕ್ಟರ್ ಷರತ್ತಿಟ್ಟಿರೋರು ಇವರೇ ಎಲ್ಲ ಫ್ರೆಂಡ್ ಸರ್ಕಲ್ಲು. ನೋಡಿ ಫ್ರೆಂಡ್ಸ್, ಈ ಎಲ್ಲ ಫ್ರೆಂಡ್ ಸರ್ಕಲ್ ಸೇರ್ಕ ಸರ್ ರಾಣೆಬೆನ್ನೂರಿಂದ ಈ ಗಾಡಿ ಷರತ್ತು ನೋಡಕ್ ಬಂದಾರು. ಬಹಳ ದೂರಿಂದ ಬಂದಾರು, ಎಷ್ಟೊಂದು ಉತ್ಸಾಹದಿಂದ ಬಂದಾರು. ಇವ್ರು ನೋಡ್ರಿ, ಎಲ್ಲ ಗಿಡದ ಮೇಲೆ ಹತ್ತಿ ಕುಂತಾರ ನೋಡಕ. ಕೆಳಗಡೆ ಜಾಗ ಸಲಾಗ್ತಿಲ್ಲ ಅದಕ್ಕ. ಒಬ್ಬೊಬ್ಬ ಇಲ್ಲಿ ಕುಂತಾರು ನೋಡ್ರಿ, ಸ್ವಲ್ಪ ಯಾವ ತರ ಕುಂತ್ ನೋಡತ್ತಾರ ಅಂತೇಳಿ. ಕೆಳಗಡೆ ಜಾಗ ಇರಲ್ಲ, ಆ ಕಾರಣಕ್ಕೆ ಮ್ಯಾಲ ಕುಂತಾರು.
ಯಾವ ಪರಿ ಹೊಡಾತೋ ಇದ, ಅಲ್ಲಿಂದ ನೋಡತನಪ್ಪ ನಾನು.
ನಮ್ದೇ ಇದೆ. ಯಾರೋ ಯಾರಲ್ಲಿ ಮುಂದಿನಾರು.